ಇದೇ ಎಂಗಳ ಮನೆಗೆ ಬಟ್ಟೆನ್ ಬಟ್ಟಿನವು ಸುದರ್ಶನ್ ಅನ್ನೋದೇ ಮನೋಹರ್ ಅನ್ನೋದೇ ಬಂದವು ಮೊನ್ನೆ. ಆಗ ಬಂದಿಕ್ಕಿ ಲೊಟ್ಟ ಬೆಟ್ಟಂಗೆಲ್ಲ ಐಕಿ ಅವಕ್ಕೊಂದು ಹೊಳೆಗೆ ಹೊಯ್ಕೊಳ್ಳಿ ಆತು ಹೇಳಿದ್ರೆ ವಿಡಿಯೋಲಿ ನೋಡಿಯಪ್ಪಾಗ ಜಾಗ ಎಲ್ಲ ನೋಡಿಯಪ್ಪಾಗ ಒಳ್ಳೆ ಖುಷಿ ಆಗುತ್ತು, ಆರಿಂಗಾರಿಗೂ ಖುಷಿ ಹಾಕೋಳಿ. ಅವು ಹತ್ತಿರ ಆದಾಗೆಲ್ಲ ಕೂಡಲೇ ಬಂದವು ಅಂದರೆ ಈಗ ಹೊಳೆ ಕರೆಂಗೊರೆಗೆ ಹೋಗಿ ಬಪ್ಪ ಗಣೇಶಣ್ಣ ಹಿಂಗ ಸೋಜಿ ಮಾಡಿದ ಜಾಗೆ ಚರ್ಮುರಿ ಮಾಡಿದ ಜಾಗ ಎಲ್ಲ ನೋಡಿಕೊ ಹೇಳಿದ. ಹಾಗೆ ಹೊಳೆ ಕೊರೆಯೇ ಹೋದದು. ಇಲ್ಲ ನಿಂಗಳದಂದ್ರೆ ನೋಡಿ ಕೇಳಿ ಆಗದು.
ಏ ಅತ್ಲಾಗ ಹೊಂಡಕ್ ಹೋಗ್ಬೇಡ ಸಿದ್ದೇಶ.
ಬೇಸಗೆ ಹತ್ತಿರ ಬಂತು, ನೀರೆಲ್ಲ ಆರಿತ್ತು. ಇಲ್ಲಿ ಮಕ್ಕಳ ಮೀನು ಹಿಡಿಯಲ್ಲ ಶುರು ಮಾಡಿದವು. ಹಾಗೆಲ್ಲ ಹಿಡಿಯಲ್ಲ ಹಿಡಿಯ ಅಷ್ಟು ನಮ್ಮಷ್ಟು ಪಾಪದ್ದೆಂತಲ್ಲ, ಒಳ್ಳೆ ಬುದ್ಧಿವಂತಿಕೆ ಹಾಗೆ.
ಹಾ.
ದೂರನ ತುಂಬಾ ಕಾಣ್ತದ ಕೆಂಡಲಿ.
ಇಲ್ಲಿ ನೋಡಿ,
ಬರೀ ಇಡೀ ಹೊಳೆ ಅಲ್ಲದ.
ಈ ಒಳ್ಳ ಬರ್ತದ್ರೆ ಈ ಫಲಿಸ್ತೀನಿ.
ಚಪ್ಪಲ ಜಾರಿ ಹುಟ್ಟುತ್ತು.
ಇದು ಚಿಮಿಣಿಗೂಡು. ಹೊಳೆಯಲ್ಲಿ ತಿರುಗಿಕೊಂಡು ಬಂದಪ್ಪಾಗ ಸಿಕ್ಕಿದ ಚಿಮಿಣಿಗೂಡು. ಹಳತ್ತು ಹಾಳಾಯಿದು, ಆದರೆ ವಸ್ತು ಸಂಗ್ರಹಾಲಯಕ್ಕೆ ಯೂಸ್ ಮಾಡ್ಲಕ್ಕಿದೆ, ಹಾಗೆ ಹೆರ್ಕೊಂಡದ್ದು ಇದು.
ಇಲ್ಲಿ ಗಂಡಿಲಿ ಹಿಡಿಯೋಣ. ಇಲ್ಲಿ ಗಂಡಿಲಿ ಹಿಡಿಯೋಣ. ನಾವಿಬ್ರು ಇಲ್ಲಿ ಗಂಡಿಲಿ ಹಿಡಿಯೋಣ.
ಅಡ್ಡ ತಬಲಗಡ
ಸಿಕ್ಕಿತ್ತು, ಬನ್ನಿ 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 ಬನ್ನಿ, ಬೇಗ ಬೇಗ.
ಹಾಸಿಗೆ ಅದಕ್ಕೆ ಮುಚ್ಚು, ಇಲ್ಲದ್ರೆ ಅದು ಹಾರು. ಮುಚ್ಚು ಮುಚ್ಚು ಮುಚ್ಚು, ಪತ್ರೆ ಮುಚ್ಚು.
ಆತಲ್ಲ, ಎಂತ ಆಗ ಅಷ್ಟು ನೀರಿಲ್ಲ.
ಬಾಬೇಡಿ, ಇಲ್ಲಿ ಮಡಗು.
ಎರಡಾತು.
ಇಲ್ಲಿಗೆ ತಾಪ ಅಂತ ಕರೆ ನೋಡು.
ನಿಲ್ಲು ನಿಲ್ಲು.
ಎಲ್ಲರೂ ಕ್ಲಾಪ್ ಬಡಿರಿ, ಕ್ಲಾಪ್ ಬಡಿರಿ. Thank you, thank you, thank you.
ಪರ ಪರ ಮಾಡಿಡ.
ಮಾತಾಡ ಸಿದ್ದೇಶ.
ಹನ್ಸೇಡ ಹನ್ಸೇಡ.
ಅಮ್ಮ, ಮೂರು.
ಮೂರಕ್ಕೆ ಮುಕ್ತಾಯ ಮಾಡಿ. ಅಲ್ಲ,
ಅರೇ ನಮಸ್ಕಾರ, ಬನ್ನಿ. ಇದೇ ಇವ ಬಟ್ಟಲು ಬಿಟ್ಟು ನಮ್ಮ ಸುದರ್ಶನ ಮನೋಹರ ಎಲ್ಲ ಅಕ್ಕ ಸುಲೋಚನ ಅಕ್ಕಾಳಿ ಹ್ಞೂ ಮನೆಗೆ ಬಂದಿತ್ತಪ್ಪ. ಹಾಗೆ ನಮ್ಮ ಪಾರೆ ಬಿಡಕ್ಕೊಂದರೆ ಭಾರತದಿಂದ ಸಮಾಧಾನ ಇಲ್ಲ. ಹಾಗೆ ಉದ್ದಾಕ ಬಂದದ್ದು ಬಂದವು ಇದೆ. ಈ ಮನುಷ್ಯರಿಗೆ ಹೇಳಿದ್ರೆ ಕುಂತಾವತ್ತೆ ಅಂತ ಕನ್ನಡಿ ನೋಡಿದರೆ ಹೆಮ್ಮಕ್ಕ ಅಥವಾ ಗಂಡು ಮಕ್ಕಳ ಇದ ಹೀಗೆಲ್ಲ ಮಾಡ್ತೇವೆ. ಹಾಗೆ ಇಲ್ಲಿ ಹೊಳ್ಳಿಗಂಡು ಮೀನು ಕಂಡಪ್ಪಗ ಬೈದಾಸಿದ್ರೆ ಮೀನು ಹಿಡಿಯಲು ಶುರು ಮಾಡಿದ ಬಾರ್ರಿ. ಗೊಂತಾದರೆ ಎಂತಕ್ಕೂ ದೇವರೇ ಅಲ್ಲಪ್ಪ, ಇದೊಂದು ಗಮ್ಮತ್ತೋಳಿ ಹಳ್ಳಿಯ ಜೀವನದಲ್ಲಿ. ನಮ್ಮ ಎಷ್ಟೋ ಗಡಿಬಿಡಿ ತಲೆಬಿಸಿ ಇಪ್ಪಗಳು ಇದನ್ನು ಮಕ್ಕಳೊಟ್ಟಿಗೆ ಮಕ್ಕಳೊಟ್ಟಿಗೆ ಮಾಡಿದರೆ ಅದೊಂದು ಸುಖ. ಇಡೀ ದಿನದಲ್ಲಿ ಅರ್ಧ ಗಂಟೆಯಿಂದ ಖುಷಿ ಬಂದರೆ ಅದು ಈ ಪ್ರಕೃತಿ ದತ್ತಿತವಾಗಿ ನಮಗೆ ಸಿಕ್ಕಿದೊಂದು ಉಡುಗೊರೆ, ಅದರ ನಾವು ಸದುಪಯೋಗಗೊಳಿಸಿದ್ದೊಳ್ಳೆಯದು ಹೀಗೆ. ಅವಿಂದು ತಮ್ಮಂದ್ರೆ ಇಲ್ಲಿ ಹೋಪದಾರಿಗೆ ಒಂದು ಗಳಿಗೆ ಬಂದದು, ಬಂದವರ ಹಾಗೆ ಅರ್ಜೆಂಟ್ಲಿ ಬಿಟ್ಟಿದ್ದೇನೆ. ನಿಜವಾಗಿ ಇಲ್ಲಿ ಅನ್ನ ನೆರೆಕೆರೆಗೆಲ್ಲ ಹೇಳಿದರೆ ಎಲ್ಲರೂ ಬಂದೊಂದು ಗಮ್ಮತ್ತು ಆಗುತ್ತಿತ್ತು. ನೋಡು, ಒಂದು ರಜಾ ಸಮಯದಲ್ಲಿ ಒಂದು ಗಮ್ಮತ್ತು ಮಾಡಿದರೆ ಇನ್ನೊಂದರಿ ಮಾಡಿ ಬರಕು ಬರಕತ್ತ ಒಂದು ಗಮ್ಮತ್ತು ಮಾಡಿಕಿ ನಿಂಗೆಲ್ಲ ತೋರಿಸುತ್ತೆ.
ಇನ್ನೊಂದರಿ ಬಾಪು. ಹಾ ಆಯ್ತಾಯ್ತು.
ನಿಂಗವು ಬಂದು ಭಾಗವಹಿಸಲು ಹಿಡಿಯದ್ದರುದೆ ಸಂಪೂರ್ಣವಾಗಿ ಮಾಹಿತಿ ಸಿಕ್ಕುವಂಗೆ ಒಂದು ಮಾಡಿ ನಿಂಗೆ ತೋರಿಸುವೆ. ಒಂದು ಎಲ್ಲರೂ ಕೂಡು ಒಟ್ಟಿಗೆ ಕೂದು ಮಾತಾಡಿದರೆ ಒಂದು ಗಮ್ಮತ್ತು. ಆ ಗಮ್ಮತ್ತನ್ನು ನಿಮಗೆ ಸಂಪೂರ್ಣವಾಗಿ ತೋರಿಸುತ್ತೆ ವಿಡಿಯೋ ಮೂಲಕ. ಖುಷಿ ಅಪ್ಪವಕ್ಕೆ ಖುಷಿ ಅಕ್ಕು. ಗಡಿಬಿಡಿ ಇಪ್ಪವು ನೋಡ್ಲೆ ಪುರುಸೊತ್ತೆಲ್ಲ ನೋಡಿಡಿಯಪ್ಪ, ಪುರುಸೊತ್ತು ಇಪ್ಪವಕ್ಕೆ ನೋಡ್ಲಕ್ಕಂದೇಳಿ ಹಾಗೆದ ಪುರುಸೊತ್ತು ಮಾಡಿ ನೋಡಿ ಎಡಿಯರೆ.
ಪುರ್ಸೊತ್ತು ಮಾಡಿ ನೋಡಿ ಇದ್ದರೆ.
ನಿಂಗಳು ಬರ್ತಾರೆ, ಒಂದು ಫೋನ್ ಮಾಡಿ ಮೆಸೇಜ್ ಮಾಡಿ ಹೇಳಿದರೆ ಪುರುಸೊತ್ತಿದ್ದರೆ ಒಂದು ಏರ್ಪಾಡು ಮಾಡಿ ಮಾಡಿ ಕಾಮ. ಹರೇ ರಾಮ.
ಅಲ್ಲ ಹಾಕಿ ಕಲಿತ ಒಂದು
ಇದ ಇದು ಸಿದ್ದೇಶ ಹೊಳೆಯಲ್ಲಿ ನಡ್ಕೊಂಡು ಹೋಗುವಾಗ ಒಂದು ಚಿಮಣಿ ಗೂಡವಂಗೆ ಸಿಕ್ಕಿದ್ದು. ಪುರಾತನ ವಸ್ತುಗಳು ಅವ ಇದರ ತೆಗೆದ ಮಡಗಿದ್ದು. ಇದೆಂಥದ್ದು, ಇದೊಂದು ಸೆಂಟಿನ ಗುಪ್ಪಿಯ ಕಾಣ್ತಪ್ಪ. ಹೆರ್ಕಡೆ ಹೇಳಿದರೆ ಅವ ಕೇಳ್ತಾನೆ, ಇದರ ಒಂದು ಆಮೆ ಮಾಡಿ ಎಕ್ಕಡ, ಇದಕ್ಕೊಂದು ತಲೆ ಮಡಗಿ ಎರಡು ಕೈ ಎರಡು ಕಾಲು ಮಡಗಿ ಹಿಂಗೆ ಮಾಡಿ ಒಂದು ಆಮೆ ಮಾಡಿ ಎಕ್ಕಡ. ಹಾಗೆ ಹೆರ್ಕ ಇದು ಅಪ್ಪನ ಕೈಗೆ ಒಪ್ಪಿಸಿ ಆತು. ಈ ಹೊಳೆಕರಲ್ಲಿದ್ದರೆ ಹೀಗೆಲ್ಲ ಮಾಡಿಕೊಂಡು ಮಕ್ಕಳಿಗೊಂದು ಇದರ ಮಾಡಿಕೊಟ್ಟೊಂದು ಗಮ್ಮತ್ತಪ್ಪದವಕ್ಕೆ. ಇದು ಚಿಮಣಿ ಗೂಡು ಹೊಳೆಯಲ್ಲಿ ಸಿಕ್ಕಿದ್ದದು.
ಬಾ ಇಲ್ಲಿ ಹತ್ತುದಡ.
ಅಲ್ಲೇ ಇಡ್ಕೇಕ ಬೇಕಾದ್ದದ ಇದು ಹೊಂಡಬಲಿಕ್ಕೆ.
ನಾ ತಕ್ಕೊಳ್ತೇನೆ ಅಲ್ಲ ನಿಂದು
ಬನ್ನಿ ಬನ್ನಿ,
ಹೊಂಡ ಕಿಳಿಯಣ.
ಇಲ್ಲೇ ಗುಂಡಿ ಆಳಿ ಮಾರ್ರೆ, ನಾವು ಬಂದು ಹೋಗು.
ಈಚೆಗೆ ಬಾ,
ಇದು
ಇದು ಯಾರೋ ತಿಂದು ಇಟ್ಟಿದ್ದದ್ದು. ನಿನಗೆ ಬೇಕಾದ್ದದ ಇದು ಅಲ್ಲ ಉಂಟೆ.
ಈಚೆಗಾಗಿ ಬಾ,
ಅಲ್ಲಿಗೆ ಅಲ್ಲೇ ಬರಬೇಕು ಹಾಗೆ.
ಈಚೆಗಾಗಿ ಬಾರ.
ಇದರಲ್ಲಿ ಜೀವ ಇದೆ.
ಎಂತರ ಇರ್ತದಂತ
ದಿಕ್ಕು ಒಂದರಲ್ಲಿ ಜೀವ ಇರ್ತದೆ.
ಅಲ್ಲಿ ಹೊಂಡ ಇದ್ದು ಸಿಗ್ಬೇಕು ಬಿಟ್ರೆ ಅದರಲ್ಲಿ ಎಂತೋ ಬೆಣ್ಣೆ ಮಾಡುದು.
ಏ ಬೆಂಕಿ ಮಾಡುದಲ್ಲ, ಪೂರ ತಿಂತರಲ್ಲಿ ಯಾರು ಮಡಗಿ ನೋಡುವ
ಇದರ ಬೆಚ್ಚ ನೀರಿಗೆ ಹಾಕಿದ್ರ
ಅಲ್ಲ, ಅದ್ರಲ್ಲಿ ಇಂಥವ್ರು ಇದ್ದಲ್ಲಿ ನೋಡುವ.
ನೋಡಿ.
ಇದು
ಅದರೆಲ್ಲ ಮುಟ್ಟಿದ್ದು.
ಮುಟ್ಟಿರ ಅದ್ರಲ್ಲಿ
ಇದು ಅದರಲ್ಲಿ ಎಲ್ಲ ಜೀವ ಇದೆ.
ಹಾ ಇರ್ತಲ್ಲ ಮುಟ್ಟಿ.
ಅದು ದೊಡ್ಡ ಇರ್ತದೆ.
ಹಿಂಗಿಪ್ಪಲ್ಲಿ ಇದು ಅಪ್ಪು
ಸೀರಿಯಲ್ಗಳಲ್ಲೆಲ್ಲ ಇತ್ತು ಹಾಗಿರ್ತದೆ.
ಅಲ್ಲ, ಇದರಲ್ಲಿ ಇತ್ತು ಅದು ಹೊಯ್ಗೆಲಿ ಜಾಸ್ತಿ ಸಿಕ್ಕ ಹೊಯ್ಗೆಲಿ ಸಿಕ್ಕಲ್ಲಿ ಜೀವ ಇರ್ತದೆ.
ಇದಕ್ಕೆ ಬಿಗ್.
ಓಪನ್ ಮಾಡೋದು ಕೊಳದಲ್ಲಿ ನೀರು.
ಅಪ್ಪ.
ಹಾ, ನೀರು ಹೊಡೆಯೋರೆ ರೌಂಡ್ ಚಿಪ್ಪು.
ಹಾ. ದ್ವೇಷ.
ಅಯ್ಯ ಅಯ್ಯ ಅಯ್ಯ.
ಹೇಗಿತ್ತು ಹೊಳೆಕರೆ ಎಲ್ಲ? ಕಾಮ ಆಗದ. ಶ್ರೀರಾಮ್.